ಹಾಯ್, ಹಲೋ, ನಮಸ್ತೆ ಮಾತೆರೆಗ್ಲ. ಸೊ ಇತ್ತೆ ಸೀದ ಪೋದು ಹರೀಶಣ್ಣ ನಡೆ ಪೋರಂಡು. ಎಂಕಲ್ ಒಂಜಿ ಗ್ರೂಪ್ ಉಂಡು. ಗ್ರೂಪ್ದ ದುಡ್ಡು ಕೊರ್ದು ಬರ್ರೆ ಪೋರಂಡು. ಪೋದು ಬರ್ಕ. ಚೋಣಿ ಎಂತ ಮಲಗಿದ? ಆ ಸೀದಾ ಪೋದು ಬರ್ಕ. ಕ್ಯಾಮರಾ ಆ್ಯಂಗಲ್ ಸೆಟ್ ಮಲ್ದಿಜಿ, ಎಂಚ ಬರೋದು ನಿಂದ್ಲ ಗೊತ್ತಿಜಿ. ಕಮೆಂಟ್ ಮಲ್ಪ್ಲಿ ಕರೆಕ್ಟ್ ಇತ್ತಂಡ. ಬೈಕ್ ಪೆಟ್ರೋಲ್ ಎಜ್ಜಿ ಮಾರೆ, ಎಲ್ಲ ಪಾಡು ರಿಸರ್ವ್ ಬುರ್ದು. ರಿಸರ್ವ್ ಬೂರಿ ಬಕ್ಕಲ್ಲ ಅಂತೆ ಪೋಪಣುಂದು. ಒಂಜಿ 80 ಕಿಲೋಮೀಟರ್ ಮಟ್ಟ ಗಿಡ್ಪೊಲಿ, 80 85 ಮುಟ ಎಫ್ಜಿ. ಗ್ರೂಪ್ದ ದುಡ್ಡು ಕೊಡ್ದು ಬರ್ಕ. ಮಾರೆ ಪೆತ್ತಲೇನ ಸ್ಟ್ರೈಕ್ ಒಂದುಂಡು. ಹಾ, ಪಿಳ್ಳಿ ಪಿಳ್ಳಿ ಜಾಡಿಯೋ ಜಾಡಿಯೋ. ಏ ಏ ಗರ್ವ ಬತ್ತನ್, ಏ ಗರ್ವ ಬತ್ತನ್. ಏ ಪಟ್ರ ಬಳ್ಳಿ, ನಾನು ಪಟ್ರ ಬಳ್ಳಿ, ಆನ್ ಪತ್ರ ಬಳ್ಳಿಯ, ಪತ್ರ ಬಳ್ಳಿ, ನಾನು ನೀನು ಪತ್ರ ಬಳ್ಳಿಯ. ಹಾಂ, ಪತ್ರ ಬಳ್ಳಿಯ, ಏ ಪತ್ರ ಬಳ್ಳಿಯ. ಆನ್ ಜೊಗ್ಗರ ಬಳ್ಳಿ. ಅಬ್ಬ ಅಬ್ಬ ಅಬ್ಬ. ಆ ಜವಾನಿ ಎಕಡೆ ಕಾಣದರ ವೈನ್ ಕಾಣದರ.
ಕಾಂಡೆ ಮಕ್ಳಿಗೆ ನಾ ಬ್ಯೂಟಿ ಪಾರ್ಲರ್ ಐತಾರ ಒಂಜಿ ಬ್ಯೂಟಿ ಪಾರ್ಲರ್ ಹೋಗಿ.
ಬ್ಯೂಟಿ ಪಾರ್ಲರ್ ಏ ಕುಕ್ರು.
ಅಣ್ಣ, ಅವು ಪಬ್ಲಿಕ್ ಹೊಂಟ್ರಲ್ಲಿ ಅಡೆ ಪೂಜನ.
ಯಾಕೆ ಸರ್ಕಂಡ ಬತ್ತಿ?
ಅಯ್ಯ, ಅದೇ ತಲೆದ.
ನಾನು ಚೂರು.
ನಾನು ಕಾರ್ ಲಕ್ಕ ಇಲ್ಲ ಇಡೀ ಒಂದು
ಏ ರಘು, ಇರ್ನೊಂದಿಜ್ಜಾ?
ಯಾನ ಪರ್ಸ್ ಬತ್ತಾತಿ.
ಐನೂರು ಪಂಡ ಒಂದು.
ಮುನ್ನೂದು ಕೊರ್ರಂಡು.
ಬೊಕ್ಕ ಒಂದು ಅಮ್ಮನ ಇರ್ನೋದು ಮತ್ತೆ ಜಾಲಿ ನಾನು.
ನಾನು ಇತ್ತಿನ ಜಾಲಿ ಮಲ್ಪರ್ ಬಿಡ್ತಿದ್ದಲ್ಲ ಪಾಪದ ಪೊಂಟಿಕ್ನೇಟ ಅಂಡು.
ಸುನೀತನಕ ಮಿನಿ ಜೋರ್ದ ಮಿನಿ
ಬೊಕ್ಕ ಪನ್ಪೆ ರಘು ಇಜ್ಜಿ ಸುನೀತಾ ಪಾಪ ಬಜ್ಜಿ.
ಪಂಡದ ಗೌರಿ.
ಜೋರ್ದಾರಿ ಕೂತೋಡು.
ಅಮ್ಮ ಬತ್ತೇರು.
ಸೊ ಮುರಣಿ ಪನೊಂದಿತ್ತಾರೆ ಆತ. ಕೆಲವು ಜನ ಏನು ಬಜ್ಜೆದ ಫೋಟೋ ಬರ್ದಿತ್ತೆ. ಕೆಲವು ಜನ ಕಮೆಂಟ್ ಮಲ್ತಿತ್ತಾರೆ ಆತ, ಖರ್ಜೂರ ಗಿರ್ಜೂರ ಬಂದು. ಖರ್ಜೂರ ಅತ್ತ ಆ್ಯಕ್ಚುಲಿ ಅವು ಬಜ್ಜಿ. ಅಲ್ಲಿ ಒಂದೇ ಬಜ್ಜಿ ಅಲ್ಲಿ ತೋಜುಂಡು, ಆ ಮಿತ್ತುಂಡು. ಹೂವು ಅವಲುಂಡು ಆತನ್. ಸಿಂಗಾಪುರ್ ಅಡಿಕೆ ಅಂತ ಪನ್ಪೇರು ಅವು. ಸಿಂಗಾಪುರ್ ಅಡಿಕೆ ಬಜ್ಜಿ ಕಿഞ്ഞಾಗೆ ಅಲ್ಲ. ಒಂದು ಸುಲ್ತು ಮಾರಣ ರೇಟ್ ಉಂಡು ನೆಕ್. ಹಾಂ, ಕೆಜಿ ಕೆಜಿಗೆ 500 600 ಮುಟ್ಟುಂಡಿಗೆ. 600 700 ಮುಟ್ಟುಂಡಿಗೆ.
ಒಂದು ಕೆಂಪಾಪನದ ಒಂದೇ ಸುಲ್ಪು ನೀರು ಮಾರೆ ಓ ಮನುಷ್ಯ.
ಸ್ವಲ್ಪರೆ ನಿನ್ನ ಪರ್ನುಂಡತ.
ಅಂದು.
ಅವೇ ನುಂಗದ ನೀನೆ ಕೈಟ್ ಇಂಚ ಇಂಚ ಮಲ್ತದ ಒಂದು ಮಲ್ಪ.
ಬರ್ಪುಣ.
ಹಾಂ, ಎಡ್ಡೆ ಮುಂಚೆ ಪೊಡಿ ಮಲ್ಪುನ ಮಿಷನ್ ಉಂಡತ, ಕ್ಲೀನ್ ಮಲ್ಪುನ. ಐಟ್ ಒಂದು ಮಲ್ತನ ಬರ್ಪುಂಡಿಗೆ.
ತಂದಿಜ್ಜಿ.
ಹಾಂ, ಪರ್ನುಂಡಿ ಅರ್ಶನ ಕೆಲವು ತಿತ್ತು ಬರ್ದುಂಡು.
ಹಾ, ಬೂರ್ದು ಬೂರ್ದು.
ತುಲೆ ಪರ್ನುಂಡು. ಪರ್ದು ತಿತ್ತು ಬೂರ್ದುಂಡು ಕೆಲವು. ಅಲ್ಲೇ ಮೂಲು.
ಮೊದಲು ಸುಮಾರು ಬರ್ತುಂಡು.
ಸ್ವಲ್ಪ ಬರ್ಪುಣ ಒಂದು.
ಅಂದು ಸ್ವಲ್ಪ ಬಾರಿ ಸುಲಭ.
ಅಂದು.
ಅದು ನೆಕ್ ರೇಟ್ ಉಂಡು ಗೇತೆ.
ಅಂದು ರೇಟ್.
ಒಂದು ಸಿಂಗಾಪುರ್ ಅಡಿಕೆನಾ?
ಅಂದಿಗೆ 350.
ಸಿಂಗಾಪುರ್ ಅಡಿಕೆ. ಕೆಲವು ಜನ ಖರ್ಜೂರ ಬಂದು ಕಮೆಂಟ್ ಮಾಡಿರ್ತಾರೆ.
ಸಿಂಗಾಪುರ ಅಡಿಕೆ.
ಒಂದೇ ಸಿಂಗಾಪುರ್ ಅಡಿಕೆದ ಗಿಡ. ಓ ಮಿತ್ತಾತನ್.
ರಡ್ಡಲ ಅವೇನಾ?
ಈತೆ ಸಬರ ಹೋಗ್ನಿ ಒಂದು ಸಪುರ ಐತೆ ಅದಾ ಏತ್ ಗಿಡ ಎಲ್ಲ ಬಾಡಲಿ ಮಾರೆ ಅಂತ ತೋಟ.
ಅತ್ತ ಆಂಡ ಇನ್ನ 1 ಕೆಜಿ ಅವರ ಏತ್ ಬೋಡಿಯ.
1 ಕೆಜಿ ಅವರು ಏತ್ ಬೋಡ.
ಬೊಕ ಭಯಂಕರ ಗಟ್ಟಿ.
ರೇಟ್ ಐಕ್ ನೆಕ್.
ಭಯಂಕರ ಗಟ್ಟಿ.
ಮರವೆಣ್ಣೆ ಕೊಡ್ತೇರ ಐಟ್ ಒಂಜಿ ಮಲ್ಲ ಗಿಡ ಉಂಡು, ಬೊಕ ನಾಲ್ ಐಕ್ ಸುತ್ತ ಮೂಜಿ ನಾಲ್ ಮೂಜಿ ಗಿಡ ಉಂಡು. ಅವೆಂಚ ಬರ್ಪುಂಡು ಕಿನ್ಯ.
ತುಲಗೆ ಒಂದು ನಿನ್ನ ಗಟ್ಟಿ ಬಂಡ ಕಲ್ಲೆ.
ಭಾರಿ ಗಟ್ಟಿ ಅಲ್ಲ?
ಭಯಂಕರ ಗಟ್ಟಿ ಅವೇನು ಅಗ್ಗಿನ ಕೈಜ.
ಅಗ್ಗಿಲ ಕೆಜಿ.
ಒಂದೇ ಒಂದು ಅಜ್ಜರ ನಕಲೆ ಬರ ಕೊರ್ನತ್ತು ಒಂದು ಒಂದು ಅಜ್ಜರ ಬರ ಕೊರ್ನ.
ಅತ್ ಅಜ್ಜರತ್ತು ನಮ್ಮ ಅಗ್ಗಿಂಡಲ ನಮ್ಮನ ಕೂಲಿಲ ಕಟ್ಟಿ.
ದೇವರೇ.
ಅಂದಿಗೆ ಅನ್ನ ಒಂದು ನುಂಗಾವಡು.
ಒಂಚೂರು ಅಗ್ಗೆನೆ ಉಂಡು.
ಹ್ಮ್, ಟಪ್ಪ.
ಒಂದು ವನಜ ಚಿಕ್ಕಮ್ಮನ ಉಂಡ್ಯಾ.
ಮೆನಕುಲಿ ಗಟ್ಟಿ ಇಂಡಿಯಾ.
ಓಲ್ ಗೊತ್ತುಂಡ ಬೆಳ್ತಂಗಡ್ಡು.
ಉಪ್ಪು.
ವನಜ ನಕ್ಲೆ ಉಂಡು ಬೆಳ್ತ.
ಕೆಲವು ಬೂರ್ದುಂಡು ಎರಡು ಜನ ತಿರ್ತು.
ಅವು ನನ್ನ ತರ ಪೆಜ್ಜೋಡಿಯ.
ಒಂದು ಇಜಡ ಅವೈತೊಟ್ಟು ಅಡಿಗೆ ಬೂರುಂಟು.
ಆತ ಅವು ಅವೇ ನಾ ಮಲ್ದು ಬಲ್ದುದ.
ಯೂಸ್ ಮಾಡ್ಪಲ್ಲೆ.
ಪೂರವೇ ಬಜ್ಜೆ ತಿತ್ತು ಬೂರ್ದುಂಡು.
ಪೂಲ್ ಓಡಿತ್ರ ಒಂದೇ ಯೂಸ್ ಮಾಡ್ಪಲ್ಲೆ ಹೌದಾ?
ಅಗ್ಗಿಲ ಕೆಜ್ಜು.
ಕೆಲ ಕೆಜಿ ದನಿ ಒತ್ತಿ.
ಅಂದ ಒಂದು ತಾತ ಹಾಕೊಂಡು ಮರಾಠಿ ಪುನಾಗ ತೂತೋಡು.
ಫುಲ್ ನೆತ್ತ ದ್ರಾಕ್ಷಿ ಲೆಕ್ಕ ತೋಜುಂಡು, ಕೆಂಪು ಇಡೀ ಉಂಟು.
ಜಾಸ್ತಿ ಅದು ಖರ್ಜೂರ.
ಖರ್ಜೂರ.
ಖರ್ಜೂರ ಬೈದಿನ ಪೇಂಟೆಗೆ.
ಪೇಂಟೆ.
ಆ ಮಂಜೋಲ್ ಬಕ.
ಬಾರಿ ಎಡ್ಡೆ ಉಂಡು ಅವು.
ಟೇಸ್ಟ್ ಎಡ್ಡೆ.
ಟೇಸ್ಟ್ ಎಡ್ಡೆ ಉಂಟು ಮಾರ್ರೆ.
ಮುರಾನಿ ಕೊನತಿತ್ತು.
ಹಸಿ ಖರ್ಜೂರ.
ಸೇಮ್ ಟು ಸೇಮ್ ಇಂಚನೆ ಅದು ಬರೆ.
ಹಾ, ಇಂಚನೆ ಉಂಟು.
ಇಂಚನೆ ಬೊಕ.
ಸೇಮ್ ಟು ಸೇಮ್ ಕೆಂಪುಲ ಬೊಕ ಮಂಜೋಲ ಬರ್ಪುನ ಐಟ್.
ಇನ್ನೊಂದು ತಿರ್ತ ಎತ್ತಂಡ.
ಅಲ್ಲ, ಅವು ಅಂಚೆ ತುಕ ಅಲ್ಲ ಒಂದು ಇಂಚ ಅಂದ ಅಂದ ಅಂದ.
ಇದು ನೀವು ಅಗ್ಗಿ ನಿಂಚೆ ಪುಂದಿರಿ ಸೇಮ್ ಬಜ್ಜೆ.
ಬಜ್ಜೆ.
ಅತೇನಿಲ್ಲ, ಒಂದು ನುಂಗಿಗಿನಿ ಚೂಲಕಾರ ಬಾರಿ ಸುಲಭ.
ಬಾರಿ ಸುಲಭ.
ಕೈಟೆಲ್ಲ ಹಾಕೊಂಡು.
ಕೈಟಲ್ಲಿ ಹಾಕೊಂಡು.
ಹಾ, ನುಂಗಿಗಿನಿ ಬಾರಿ ರೇಟ್ ಉಂಡು ನೆಕ್ಲ 350 400.
350, 700 600 ಪೂರ ಉಂಟಿಗೆ.
ಉಂಡಿಗೆ ಅದು.
ಇಲ್ಲ ನೆಟ್ಟಲ್ಲ ಆತು ನೋ ಮೂಲ ತೋಜುಂಡ.
ಅಲ್ಲ, ಒಂಜಿ ಗಿಡ ಉಂಟು, ನಿನ್ನ ಪಪ್ಪ ಕೊಡ್ತೀನಿ.
ಅಂದ.
ಆಯ್ತು, ಮೂಜಿ ಗಿಡ ಕೂಡ ಬೈದು.
ಓ ಮೂಲ ಆತನ.
ಮುದೇಳ್ಡೆ.
ಹ್ಮ್ ಹ್ಮ್ ಹ್ಮ್. ಒಂದ್ ಜಾಸ್ತಿ ಇದೆ ಚೂರು ಎಪ್ಪರ ಹಂಡಲ್ ಒಂದು ಟಾಪ್ ಉಂಟು ಇಟ್ಟು ಇನ್ನು ಇತ್ತೀಚ ಸಪುರ ರಡ್ ರಡ್ಡು ಗಿಡ ಪಾಡಲ್ಲ ಅಲ್ಲಿ.
ಅಂದ್.
ಇಂಚ ರಡ್ ರಡ್ಡು ಗಿಡ ಪಾಡಲ್ಲ.
ಬೊಕ್ಕ
ಆರಾಮ್.
ಬಚ್ಚಿರ ಅವೇನ ಅಗ್ಗಿನೇ ರೀ ಅಗ್ಗ್ಯಾರ ಆಪುಚ್ಚಿ.
ಅಗ್ಗಿ ರಾಪುಚಿ ಅದು ಗಟ್ಟಿ ಒಂದು ಮಲ್ಪೋಡ ಅದು ಒಕ್ಕ ಈಗಿನ ಬಾರಿ ಗಟ್ಟಿ ಉಂಟು.
ಭಯಂಕರ ಗಟ್ಟಿ ಉಂಟು.
ಅಣ್ಣ, ಬಜ್ಜೆದ ಟೇಸ್ಟ್ ಬರ್ಪುಜಿ, ಒಂಥರ ಟೇಸ್ಟ್, ಚಪ್ಪೆ ಟೇಸ್ಟ್.
ಚಪ್ಪೆ ಅದ.
ಚಪ್ಪೆ ಟೇಸ್ಟ್ ಉಂಟು.
ಸಿಂಗಾಪುರ ಅಡಿಕೆ.
ಎಂಚಿನಕ್ಕೆ ಪೋಪುನ ಮರ.
ಪೋವು ಏನೇ ಕಾಣಲ್ಲ, ಸಿಂಗಾಪುರ ಅಡಿಕೆ ಆತ. ವರ್ಷ ಬರೋಣ ಉಂಟು. ಹಾಂ, ವಿಡಿಯೋ ಒಂದು ಉಂಟು. ಸಿಂಗಾಪುರ ಅಡಿಕೆ ಅದನ್ನು ವಿಡಿಯೋ ಮಾಡ್ತೀನಿ. ಸಿಂಗಾಪುರ ಅಡಿಕೆ ಬೂರ್ದೊಂದು ಪೂರ ತಿರ್ತ.
ಸಿಂಗಾಪುರ ಬೋರ್ಡ್ ಮಂಗಬಾಡಿ ಬರ್ತದ. ಏ ಬಜ್ಜೆ ಮಾಡ ಸಿಂಗಾಪುರ ಬೋರ್ಡ್ ಬಂಗವಾಡಿ ಬರ್ತದ.
ಮಂಗವಾಡಿ ಬತ್ತ ನಾನು.
ಪುರ ಅಡಿಕೆ ಬೋಡ ಇಲ್ಲ ಸಂಪರ್ಕಿಸಿ ಪಿಲ್ಲು.
ಹೌದಲ್ಲ, ಅದು ಗರೋಡ ಹಾಕ.
ಮೊನ್ನೆ ಕಾಂಟ್ಯಾಕ್ಟ್ ನಂಬರ್ನ ಡಿಸ್ಕ್ರಿಪ್ಷನ್ ಉಂಟು ಬಾರಿ ಕಾಂಟ್ಯಾಕ್ಟ್ ನಂಬರ್.
ಓ ಗರ್ವನೆ. ಹ್ಞೂ, ನಾನು ನಡ್ಕೊಂಡು.
ಕಾಣೆದ್ರು ಬಂತೀನಿ ಅಂಚಿ ಶಾಲೆ ಬೋಯ್ಲಕ ನಡೆದು ಬಂತಾರದ ಕಾಂಡೆ.
ಕೋರಿದ ಮಂಡೆ ಕಟ್ಟಿಗೆ ಬಟ್ಲು ಪನ್ಪುನ ಕೋರಿದ ಮಂಡೆ.
ಅವು ಕೋರಿ ತೊಲ್ಲನಾಗ ತುರುಮಲ್ದಿನ ಪಾತಿರ್ನ ಗಂಟೆ ಗಟ್ಟಲೆ.
ಬಾಯ್ ಬಾಯ್. ನಾನು ಪೋಪ ಇಲ್ಲಿ ಬರ್ಬಾರ್ದ.
ಶ್ರೀರಾಜಿಲ ಕುಲ್ಲದಿರ ಲೈಟ್.
ಲೈಟಾ?
ಫಾಗ್ ಲೈಟ್.
ನಾನು ಮೊನ್ನೆ ಕಾಲ್ ಮಾಡ್ತಿತ್ತಾರ. ಒಂದು ಪೋತುಂಡೆ ಅಣ್ಣ, ಈ ಸೈಡ್ದ ಪೋತುಂಡು. ಹ್ಞೂ, ಬೇತೆ ಪಾಡೋಡು ಬರ್ಪ ರಾಘು. ಹಾಂ, ಶ್ವೇತಾ ಮಧ್ಯಾಹ್ನ. ಹಾಂ. ಸೊ ಆತ ಈ ಬ್ಲಾಗ್ ನೆಕ್ಸ್ಟ್ ಒಂದು ಎಡ್ಡೆ ಬ್ಲಾಗ್ ತಿಕ್ಕ ಅದ ಮುಟ್ಟ ಮಾತಾಡಗ್ಲಾ. ಟಾಟಾ, ಬಾಯ್ ಬಾಯ್.